ಯಾರ್ಯಾರೇ ಹರ ಏನು ಆಜು ಬಾಜು ನೋಡ್ಕೊಂಡೆ ಹೂವು ಹರಿತೀನಿ, ಮತ್ತ ಸಿಗ್ಬಿದ್ದಂದ್ರ ಹೈರಾಣಿ. ಯಾರು ಬಿ ಇಲ್ಲ, ಹೀಗೆ ಪಟ ಪಟ ಹೂವು ಹರ್ಕೊಂಡು ಹೋಗ್ತೀನಿ.
ಮೂಲಿ ಮನಿ ಮುದುಕೋನ್ ಮೊಮ್ಮಗ ಇದ್ದಂಗನ, ಇವನೇ ಹರ್ಲಿಗತ್ತಾನೆ ನಂತೇನ್ ಹೂವ ದಿನ ಬಂದು. ಕೇಳ್ತೀನಿ ಅಂದ್ರೆ ಇವನಿಗೆ, ಮಾಡ್ತೇನೆ ತಡಿ. ಮೊದಲ ಏನಂಬುದು ಕೇಳ್ತೀನಿ ಅವನಿಗೆ, ಎದಕ್ಕೆ ನಿಂತಾನ ಏನು ಅಂತ ಕೇಳ್ತೀನಿ. ಮತ್ತೆ ಪಾತಿಗೆ ಆದಂಗ ಆಗಂಗದ ಪಾತಿಗೆ ಬಡ ಬಡ ಮಾತಾಡಿ ಮತ್ತೆ ನಾನೇ ತಪ್ಪೈತನ ಪಾಳಿ ಹೇಗ್ಯದ. ಇವನಿಗೂ ಮತ್ತೆ ಪಕ್ಕ ಕೇಳ್ಕೊತೀನಿ ಅವನಿಗೆ. ಕೇಳ್ಕೊತೇನದ, ಕೈದಾಗ ಹೂವ ಹಿಡ್ಕೊಂಡಾನಿ ಅವ. ಕೇಳಮ್ ನಿಂದ್ರ ಅವನಿಗೆ. ಏ ಬಸ್ಯಾ, ಬಸ್ಯಾ, ಇಲ್ಲೇನ್ ಮಾಡ್ಲಾಕತ್ತಿದಿ? ನಮ್ಮ ಹೂವಿನ ಗಿಡದಲ್ಲಿ ಯಾಕೆ ಬಂದ್ ನಿಂತಿ ಇಟ್ಟು ಮುಂಜಿ ಮುಂಜಾದ? ಏನ್ ಮಾಡ್ಲಾಕತ್ತಿದ್ ಬಸ್ಯಾ?
ಗಿರ್ಜಾ ಆಂಟಿ, ನೀವು ಬಂದ್ರಿ? ನಾ ಸುಮ್ ಬಂದ್ ನಿಂತೀನಿ ಗಿರ್ಜಾ ಆಂಟಿ, ನಾ ಏನ್ ಬಿ ಮಾಡಾಕತ್ತಿಲ್ಲ ಆಂಟಿ. ನಾ ಹೂವ ಅದು ಏನೋ ಕಡ್ಲಿಕ್ ಬಂದ್ ನಿಂತಿಲ್ಲ ಗಿರ್ಜಾ ಆಂಟಿ, ಸುಮ್ ಬಂದಿದ್ದ ಆಂಟಿ ನಾ.
ಹಲಕಟ್ಟ ಬಾಡ್ಯಾ, ನಾನು ನಿನ್ ಏನಾರ ಕೇಳ್ದೆ? ನೀನೇ ಹೇಳಕತ್ತಿದ್ದಲ್ಲೆಲ್ಲ, ಹೂವ ಕಡ್ಲಿಕ್ ಬಂದಿಲ್ಲ, ಅದು ಬಂದಿಲ್ಲ ಅಂತ. ನಾ ನಿನ್ ಕೇಳ್ದೇನು ಹೂವ ಕಡ್ಲಿಕ್ಕಿದ್ದೇನಂತ ಹೇಳಿ? ಎಲ್ಲ ನೀನೇ ಹೇಳಕತ್ತಿದಿ. ಮತ್ತೆ ಗಾಬರಿ ಯಾಕಾಗಿದೆ ಅಂತ ಪರಿ ಏನು ಮಾಡಿಲ್ಲ ಅಂದ್ರ? ಯಾರು ಕಳ್ಸ್ಯಾರ ನಿನಗ? ನಿಮ್ಮ ಅವ್ವ ಕಳ್ಸ್ಯಾಳೇನು? ಇಂಥ ಗುಣನೇ ಕಲ್ಸಂಗ್ ಕಾಣ್ತಾಳ ನಿಮ್ಮವ್ವ.
ಇಲ್ಲ ಆಂಟಿ, ಇಲ್ಲ, ನಾ ಸುಮ್ ಬಂದ್ ನಿಂತೀನಂಟಿ. ಹೂವ ಅದು ಕಡ್ಲಿಕ ಬಂದ್ ನಿಂತಿಲ್ಲ ಆಂಟಿ ನಾ.
ಎಲ್ಲ ಕಳ್ತನ ಮಾಡೋದು ಮಾಡಿ ಮತ್ತೆ ನಾಟಕ ಮಾಡ್ಲಾಕತ್ತಿದಿ. ಕರಿ ನಿಮ್ಮವ್ಗ. ಇದೇ ಕಲ್ಸಂಗ್ ಕಾಣ್ತಾಳ ನಿಮ್ಮವ್ವ, ನಿನಗ್ ಬಿಟ್ಟು ಮನೆ ಕುಂತಾಳೇನಕಿ? ಹಿಂಗೆ ಮಾಡ್ಲಾಕತ್ತಿದಿ. ಎಷ್ಟ್ ದಿನ ಹಿಡಿದು ಹೂವ ಹಿಂಗೆ ಒಯ್ಲಿಕತ್ತಿದೀನಿ? ನಾ ಯಾರು ಒಯ್ಲಿಕತ್ತಾರ ಅಂತ ಹೇಳಿ ನಿನ್ನ ಪಾತಿ ಸಂಗಡ ಜಗಳಕ್ ಬಿದ್ದಿದ ಗೊತ್ತದ? ಆಕಿ ಹೂವ ಇಲ್ಲಾರ್ದಕ್ಕಿ ಆಕಿನ ಮ್ಯಾಗ ಜಗಳಕ್ ಬಿದ್ದಿದಾನ. ನೀ ಅಂದ್ರ ಒಯ್ಲಿಕತ್ತಿದ ಹೂವ, ಇದೇ ಗುಣ ಮಾಡ್ತಿ? ಕರಿ ನಿಮ್ಮವ್ಗ.
ಆಂಟಿ, ತಪ್ಪಾಯ್ತು ಆಂಟಿ. ನಾ ನಮ್ ಬರ್ಲ ಆಂಟಿ ಹೂವ ಕಡ್ಲಿಕ. ನಮ್ಮ ಅವ್ವ ಗೊತ್ತಿಲ್ಲ ಆಂಟಿ. ನಮ್ಮ ಅವ್ವ ಹೇಳದಂದ್ರ ನಮ್ಮ ಅವ್ವ ನಂಗೆ ಹೊಡಿತಾಳ ಆಂಟಿ. ನಾ ಬಂದು ನನ್ನ ಒಯ್ಲಿಕ್ ಬಂದಿನ ಆಂಟಿ ಹೂವ.
ನಿಮ್ಮ ಹೇಳಿಲ್ಲ ಅಂದ್ರ ಹೂವ ತಗೊಂಡು ನೀ ಏನ್ ಮಾಡ್ತೇವ? ಮುಕ್ಕಳಿಗೆ ಇಟ್ಕೋತೇನು ಹೂವ? ನಿನಗೆ ಬೇಕು ಹೂವ? ನೀ ಏನ್ ದೇವ್ರ ಪೂಜೆ ಮಾಡವ, ಏನ್ ಮಾಡವ? ನಿನಗೆ ಬೇಕತ್ತ ಹೂವ? ನೀ ಸಾಲಿಗೆ ಹೋಗವ, ಅವ್ ತಗೊಂಡು ನೀ ಏನ್ ಮಾಡ್ತಿ? ಸುಳ್ಳು ಬೇರೆ ಹೇಳ್ತಿ.
ಇಲ್ಲ ಆಂಟಿ, ಸಲಾಗ ಒಂದು ಹುಡುಗಿ ನನಗೆ ಹೂವ ತಗೊಂಬಾ ಅಂತ ಹೇಳಿದ್ರು ಆಂಟಿ. ಅದ್ರ ಸಲಕ್ ನಾ ಇಲ್ಲಿಂದ ಒಯ್ಲಿಗಿತ್ತಿದ್ದ ದಿನ. ಅದು ಬಿಟ್ರೆ ಮತ್ತೇನಿಲ್ಲ ಆಂಟಿ. ನಮ್ಮ ಅವ್ವ ಗೊತ್ತಿಲ್ಲ ಆಂಟಿ. ನಮ್ಮ ಅವ್ವ ಹೇಳದಂದ್ರೆ ಮತ್ತೆ ನಮ್ಮ ಅವ್ವ ನಂಗೆ ಹೊಡಿತಾಳ ಆಂಟಿ. ಪ್ಲೀಸ್ ಆಂಟಿ, ಇದೊಂದು ಸ್ವಲ್ಪ ಹೇಳ್ಬೇಡ ಆಂಟಿ.
ಆ ಹಲಕಟ ಬಾಡೆ ಕೀಟಿದ್ದಿ ಹೂವ ಒಯ್ದು ಕೊಡ್ತಿ ಹುಡುಗಿಗೆ, ಈಗ ಲೈನ್ ಹುಡ್ಲಿಕತ್ತಿದಿ. ಸಸ್ತಿ ಹೂವ ಕೊಟ್ಟು ಲೈನ್ ಹುಡ್ಲಿಕತ್ತಿದ. ಅದು ಬಿ ಎಲ್ಲರೂ ಗುಲಾಬ್ ಹೂವ ಕೊಟ್ಟು ಲೈನ್ ಹೊಡೆದ್ರ. ಆ ನಿಮ್ಮ ಅವ್ವ ಹೇಳ್ತೀನಿ ನಡಿ. ಈಗ ಜಗಳ ಆಡ್ಬೇಕಂದಿದ, ಈಗ ನಿಮ್ಮ ಅವ್ವ ನಿನ್ ಸುದ್ದಿ ಹೇಳ್ತೀನಿ ಅಂತ. ನಾ ಈ ಸಣ್ಣ ವಯಸ್ಸಿನಾಗೆ ಹಿಂಗ್ ಮಾಡಕತ್ತಿದೀನಿ.
ಆಂಟಿ, ತಪ್ಪಾಯ್ತು ಆಂಟಿ. ನಮ್ ನಿಮ್ಮ ಗಿಡಕ್ಕೂ ಬರಲ್ಲ. ನೀ ಏನ್ ಬಿ ಹೇಳಕ್ ಹೋಗ್ಬೇಡ್ರಿ ಆಂಟಿ. ಇದೊಂದು ಸ್ವಲ್ಪ ಬಿಟ್ಬಿಡ್ರಿ ಆಂಟಿ ನನಗ. ನಾ ಹೋಗ್ತೀನಿ ಆಂಟಿ.
ನಿಂದ್ರು ನಿಂದ್ರು, ಎಲ್ಲಿಗೆ ಹೋತಿ? ಬರ್ತೀನಿ ಮನೆಗೆ. ನಿಮ್ಮ ಮನೆಯನ್ ನೋಡಿಲ್ಲ, ಬಂದು ನಿಮ್ಮ ಅವ್ವ ಹೇಳ್ತೀನಿ ನಿಂದ್ರಿ ಎಲ್ಲ. ಏನ್ ಮಕ್ಕಳು ಯವ್ವ, ಸಾಲಿ ಕಲೀಲಿಕ್ಕೆ ಹೋತಾರಂದ್ರ ಆಗಳಕ್ಕೆ ಇಟ್ ಸಣ್ಣ ವಯಸ್ಸಿನಾಗೆ ಹಿಂಗೆಲ್ಲ ಆಟ ಆಡ್ತಾರ ನೋಡು. ಇಂಥ ಮಕ್ಕಳು ಏನ್ ನೋಡ್ಬೇಕು? ಗಿರ್ಜಿ, ಆ ಕಡೆ ಮರಿ ಮಾಡಿ ನಿಂತಿದ್ದಲ್ಲ, ಏನ್ ಮಾಡುತ್ತಿದೆ ಗಿರ್ಜಿ? ಏನದ ಅಲ್ಲಿ? ಏನ್ ನೋಡ್ಲಾಕತ್ತಿದಿ? ಐ ಪಾರಕ್ಕ, ಏನ್ ಕೇಳ್ತಿ ಯವ್ವ? ನಂದು ಗಿಡದಾಗಿನ ಹೂವ ಖಾಲಿ ಎಲ್ಲ ಹೋಗ್ತೀವಿ, ಯಾರು ಒಯ್ಲಿಕತ್ತಾರ ಅಂತ ಹೇಳಿ ನಿನ್ ಪಾತಿ ಸಂಗಡ ಜಗಳ ಆಡ್ದ. ಈಗ ಮನಿ ಮೂಲಿ ಮನಿ ಮುದುಕವನ ಮೊಮ್ಮಗನಲ್ಲ, ಅವ ಖಾಲಿ ಮಾಡ್ಲಕತ್ತಾನ. ದಿನ ಬಂದು ದಿನ ನಸ್ಕಿಗೆ ಹೂವ ಕಟ್ಕೊಂಡ್ ನಡ್ದಾನ. ಹಲ್ಕಟ್ ಬಾಡೆ, ಅವ್ನ್ ಏಟಿದ್ರೆ ಐತ್ ನೋಡು.
ಹೊಯ್ದೇನೆ ಗಿರ್ಜಿ? ಹೊಯ್ದು ಇದ್ರೂ ಇರ್ಬೇಕು ಯವ್ವ. ಅವು ಮೊದಲೇ ಇಲ್ಲೂ ಕಳವ, ಅಲ್ಲಿಂದ ಇಲ್ಲಿಂದ ಕಳ್ತನ ಮಾಡೋದೇ ನೋಡ್ಬೇಕು ಅವ್ರದ್ದು. ಅವ್ರವ್ ಕಳ್ಸಿರ ತಗೋ. ಅವ್ರವ್ ಕಳ್ಸಿರ ಅಂದ್ರೆ ಪಾರಕ್ಕ, ಈ ಆಟಿಗೆನೆ ಆಕಿ ಜುಟ್ಟು ಹಿಡ್ಕೊಂಡು ಹೊರಗೆ ತಂದು ಬಿಡ್ತದ ಹಿಡ್ದಿ. ಹಂಗಿಲ್ಲದು ಲೆಕ್ಕ, ಇದು ಬೇರೆನೇ ಲೆಕ್ಕ ಅದ. ಅವ್ವ ಒಂದ್ ಮೊಳ ಆದ್ರ ಮಗ ನಾಲ್ಕು ಮೊಳನ. ಮಗ ಆಗಳಕೆನೆ ಹುಡುಗಿಗೆ ಹೂವ ಒಯ್ದುಕೊಂಡು ಹೋಗತಾನವ. ಹುಡುಗಿ ಸಲ್ಯಾಕ ಕದ್ದಿ ಮುಚ್ಚಿ ಹೂವ ಒಯ್ಲಿಗತ್ತಾನಂತ. ಅದು ಸಸ್ತಿಗೆ ಹೂವ ಕೊಟ್ಟಿ ಪಟಾಸ್ಲಾಗತ್ತಾನ ಹುಡುಗಿಗೆ. ಏನ್ ಹೇಳಕತ್ತಿದೆ ಗಿರ್ಜಿ? ಏನ್ ಒಂದ್ ಬಿ ಲೆಕ್ಕ ಹರಲ್ಲ ನೀ ಹೇಳೋದು. ಏನ್ ಹೇಳಕತ್ತಿದಿ? ತಿಳಿಯಲಾಗ್ಯದಲ್ಲ. ಐ ಪಾರಕ್ಕ, ತಿಳಿಲಿಕ್ಕೆ ಏನದ ಇಲ್ಲಿ? ಹೂ ನಮ್ ಗಿಡದಾಗಿಂದ ಹೂವ ಒಯ್ದಿ ಸಾಲ್ಯಾಗ ಯಾರೋ ಹುಡುಗಿ ಬೇಡಳತ್ತ, ಆಕಿ ಒಯ್ದುಕೊಂಡು ಹೋಗತ್ತಾನವ. ಅವ್ರ ಅವ್ವನು ಗೊತ್ತಿಲ್ಲ. ನಮ್ಮ ಅವ್ವ ಹೇಳ್ಬೇಡ ಆಂಟಿ ಅಂತ ಅಳ್ಕೋತ ಹೋಗ್ಯಾನ. ಸುಮ್ಮನೆ ಅಂತ ಗಪ್ಪಾಗ ನಿಂತೀನಿ ನಾ. ಹಿಂಗೇನು ಒಂದು ವಯಸ್ಸೇನು, ಎಷ್ಟು ಸಣ್ಣವನ, ಆಗಳಕ್ಕೆ ಹಿಂಗೆ ಮಾಡ್ಲಾಕತ್ತಾನ. ಅವ್ರವನೇ ಮಂದಿದು ಅವ್ರದ್ದು ಚಾಡ ಆಡ್ಕೋತ ಓಡಾಡ್ಕೋತ ಕಳ್ತನ ಮಾಡ್ಕೋತ ಓಡಾಡ್ತಾಳ. ಅವ್ರವನ್ಕಿನ್ನ ಮ್ಯಾಗ ಅದನ ಮಗ. ಅವ್ರವ್ವ ಮನೆ ಮನೆ ತಿರ್ಕೋತ ಇದೇ ಮಂದಿ ಚಾಡ ಮಾತಾಡ್ಕೋತ ಹೋತಾಳ. ಮಗ ಇದ ಇಂಥ ಕೆಲಸ ಎಲ್ಲ ಮಾಡಕತ್ತಾನ. ಮಂದಿದು ಹಾಳು ಮಾಡಿದ್ರೆ ಅವ್ರದಂದ್ರೆ ಚಲೋ ಆಗ್ತದ, ಹಿಂಗೆ ಆಗ್ತದ ಮತ್ತ. ಇದ್ಯಾರು ಹೇಳ ಮಾತದ? ಹೋಲ್ ಬಿಡು ಯವ್ವ ಗಿರ್ಜಿ, ಏನ್ಯಾಕೆ ಮಾಡ್ಕೊಂಬಲ್ಯಾಕ, ಅವ್ರದವ್ರಿಗೆ ಗೊತ್ತಾದಾಗ ಯಾರು ಆತದ. ಮತ್ತು ನಾವು ಅಂದಿ ಮತ್ತೆ ಎಲ್ಲಿ ಇದು ಮಾಡಮಿ, ನೀ ಏನ್ ಬಿ ಹೇಳಕ್ ಹೋಗ್ಬೇಡ. ಏನ್ಯಾಕೆ ಮಾಡ್ಕೊಂಬಲ್ಯಾಕ ಅವ್ವ ಮಗ, ಸುಮ್ಮನೆ ಏನು ಅಲ್ಲಕ್ಕೆ ಹೋಗ್ಬೇಡ ನೀ. ನಾ ಎಲ್ಲಿ ಹೇಳೇವ ಪರಕ, ಏನ್ಯಾಕೆ ಮಾಡ್ಕೋತ ಹೋಗಲ್ಯಾಕ, ಅವ್ರದವ್ರಿಗೆ ಮುಂದೆ ಗೊತ್ತೇ ಆಗ್ತದ. ನನ್ನ ಬಾಳೆನೇ ನನಗೆ ವಜ್ಜೆ ಆಗ್ಯದ, ನಾ ಎಲ್ಲಿ ಮತ್ತೆ ಅವ್ರ ಮನೆಗೆ ಹೇಳ್ಕೊತ ಹೋಲ್ ಪರಕ. ನಿನ್ನೆ ರಾತ್ರಿ ಫೋನ್ ಹಚ್ಚಿ ಹೇಳ್ದ ಪರಕ, ಬೇಡ ಇವತ್ತು ಪೂಜೆ ಮಾಡೋದು ಅಂತ ಹೇಳಿ. ಯಾಕ, ಮತ್ತೇನು ಹೇಳ್ಯಾರೇನು ಸ್ವಾಮಿಗಳು? ಹ್ಞೂ ಗಿರ್ಜಿ, ಅವರು ಸ್ವಾಮಿ ಏನು ಹೇಳಕತ್ತಾರಂದ್ರ, ನಾ ಏನಾರೇ ಹೊಲ್ದಾಗ ಬಿತ್ರಿ, ಅದು ಬೆಳೆ ಆದ್ಮೇಲೆ ಅದ್ರ ಮ್ಯಾಗ ಪೂಜೆ ಮಾಡ್ರಿ, ಚಲೋ ಅನ್ನಿಸ್ತದ. ಈಗ ಸುಮ್ಮ ಹೋಗಿ ಒಣ ಕರಡೆಗೆ ಯಾಕೆ ಮಾಡ್ತೀರಿ ಪೂಜೆ ಮಾಡಬೇಡ್ರಿ, ಮುಂದೆ ಮಾಡಾಕತ್ರಿ ಅಂತ ಬೆಳೆ ಬರ್ತದ, ಫಸ್ಟಿನ ಬೆಳೆ ಬಿ ಇರ್ತದ, ಆ ಟೈಮಿಗೆ ಹೊಲ್ದಾಗ ಚಲೋನು ಅನ್ನಿಸ್ತದ, ಅವಾಗ ಮಾಡ್ರ ಅಂತ ಹೇಳಕತ್ತಾರ ಅವರು. ಅದ್ರ ಸಲಕ್ಕೆ ನಿಂಗೆ ನಾ ಫೋನ್ ಹಚ್ಚಿ ಹೇಳ್ದ ನಿನಗ ಶಾಂತಕ್ಕೋಗ ಗಿರ್ಜಿ. ಆಯ್ತು ಪರಕ, ಅದನ್ನು ಒಂದು ಚಲೋನೇ ಹೇಳ್ಯಾರ ಸ್ವಾಮಿಗಳು. ಒಣ ಹಿಂಗೆ ಏನ್ ಬಿ ಇರ್ಲಾರ್ದ ಹೊಲ್ದಾಗ ಹೋಗಿ ಮಾಡಾಕಿಂತ ಮೊದಲು ಪೂಜೆ, ಬೆಳೆ ಬಂತಲ್ಲ, ಬೆಳೆ ಬಂದಾಗ ಮಾಡಿದ್ರೆ ಚಂದ ಅನಿಸ್ತದ, ನೋಡ್ಲಕ್ ಬಿ ಲಕ್ಷಣ ಅನಿಸ್ತದ. ಅವಾಗೇ ಮಾಡಾಕತ್ತೆ ತಗೋ ಪರಕ. ಈಗೇನು ಮಾಡ್ತೀನಿ, ನೀ ಒಬ್ಬಕ್ ನೇಲ ನೀರು ಬಿಟ್ಟು ಬಿಡು, ನೀ ಒಬ್ಬ ಕುಡಿಯಾಗ. ಉಳ್ದೋರು ಯಾರು ಕುಡಿದ್ರು ಬಿ ನಡೀತದ ಮನ್ಯಾಗ, ಒಬ್ಬರೇ ಬಿಡ್ಬೇಕು ಮನೆಯವ್ರು, ನೀ ಒಬ್ಬಕ್ ಬಿಟ್ಟು ನಡೀತದ. ಹ್ಞೂ ಗಿರ್ಜಿ, ನಾ ಬಿ ಅದೇ ಲೆಕ್ಕ ಹಾಕಿ ನೋಡು. ಇಲ್ಲೇ ಮನೇಲಿ ಏನಾರೇ ಒಂದು ಬಾಟಲ್ ಅದು ಒಯ್ದಂದ್ರೆ ನನಗೇನು ಸಾಕತ್ತದ. ಹಂಗಂದೇನೆ ನಾನು ಗಪ್ಪ ಕುಂತೀನಿ ನೋಡುವ. ಸ್ವಾಮಿಗಳು ಹೇಳ್ದಂಗೆ ಕೇಳ್ಬೇಕಲ್ಲ ಮಾತಾ. ಅದಕ್ಕೆ ಬಂದನ, ಇದೇ ಹೇಳಮಂತ ಮತ್ತೊಮ್ಮೆ ಹೇಳಮಂತ ಬಂದ. ಹೋಲಿ ಗಿರ್ಜಿ, ಹಂಗಿದ್ರ ನನ್ನ ಕೆಲಸದ ಮನ್ಯಾಗ. ಏ ಬಾರೆ ಪರಕ, ಚಾ ಕುಡ್ದು ಹೋಗೋಗತ್ತೆ ಬಾ. ಇಲ್ಲಿ ತನಕ ಬಂದಿದೆ, ಹಿಂಗೆ ಹೋತೇನು? ಎಷ್ಟು ದಿನ ಆಯ್ತು ನಮ್ಮ ಮನೆ ಒಳಗೆ ಬರಲೇ ಹೋಗಿದ್ದೀನಿ. ಬಾ, ಚಾ ಕುಡ್ದು ಹೋಗತ್ತೆ ಬಾ. ಆಯ್ತು ಗಿರ್ಜಿ, ಕುಡ್ದೆ ಹೋಗ್ತೀನಿ ನಾನು ಚಾ. ನಾ ಬಿ ಮುಂಜಾನೆ ಕುಡ್ದಿಲ್ವಾ ಚಾ. ನಡಿ ಹೋಗಮಂತ.